Hi friends, welcome back to our channel. ಇನಿ ಎಂಕಲ್ನ ಇಲ್ಲಡ್ ಮಸ್ತ್ ಜನ ಬಿನ್ನೆರ್ ಬರ್ತೆರ್. ದಾಯಿಗ ಪಂಡ ಇರೆಗೆ ಗೊತ್ತುಂಡತ್ತೆ, ನನ ಎನ್ನ ಮದಿಮೆದ ಗೌಜಿ ಸ್ಟಾರ್ಟ್ ಆಂಡ್. ಸೊ ಐಕ್ ಇನಿ ಒಂಜಿ ಪೂಜೆ ಉಂಡು ಇಲ್ಲಡ್. ನಾಂದಿ ಪನ್ಪೆರ್, ನಾಂದಿ ಬೊಕ್ಕ ಗಣಹೋಮ ಉಂಡು ಇಲ್ಲಡ್. ಸೊ ಐಕ್ ಪೂರ ತಯಾರಿ ನಡ್ತೋಂತುಂಡು. ಸೊ ತೂಲೆ ಎಂಚ ಆವೊಂತುಂಡು ತೂಲೆ. ಏರೇರು ಬೈದೇರು ಪಂದು ಇರೆಗ್ ಯಾನು ತೊಚ್ಪ ಉಂಟುಲ್ಲೆ. ಫಸ್ಟ್ ಎನ್ನ ಅಕ್ಕನ ಮಗಳ ಆರ್ವಿಕಾ, ಹಾಯ್ ಹೇಳು. ಹಾಯ್, ನಮಸ್ತೆ. ಒಂದು ಎನ್ನ ದೊಡ್ಡಮ್ಮ, ಹಾಯ್ ಹೇಳಿ ದೊಡ್ಡಮ್ಮ. ಒಂದೇನ ಅಕ್ಕನ ಹಸ್ಬೆಂಡ್ ಬಾವ, ಎನ್ನ ಬಾವ, ಹಾಯ್ ಹೇಳಿ.
ಹಾಯ್. ಮೂಲ ಗಣ ಮಗು ಅಷ್ಟದ್ರವ್ಯ ರೆಡಿ ಅವನೊಂದು ಮಾಡಿಟ್ಟು.
ಹಾ, ಮಡಿಟ್ಟು ಅಷ್ಟದ್ರವ್ಯ ರೆಡಿ ಮಲ್ತೊಂದುಲ್ಲೆರ್. ಒಂದೇ ನಮ್ಮ ಇರೆಗೆ ಗೊತ್ತುಂಡತ್ತೆ.
ಹಾಯ್.
ಅದೆಂತದೆ ಅಮ್ಮ? ಒಂದು ದೊಡ್ಡಮ್ಮ, ಏನ ನಾನೊಂಜಿ ದೊಡ್ಡಮ್ಮ ಪೂನೆ ಹಿಡ್ದು ಬೈದರು. ಒಂದು ಮುಲ್ಪ ಪೂರ ಅಟ್ಟಿಲ ಉಂಟುಂಡು. ಒಂದೇ ಅಕ್ಕ, ಒಂದು ಅಮ್ಮ. ಅಮ್ಮ ಇರೆಗ್ ತೊಚ್ಪಾದೆ. ಒಂದು ಏನ ನಾನೊಂಜಿ ಮಾಮಿ.
ಬಾಯ್.
ಬಾಯ್. ಫೇಸ್ ಇರ್ನ ಫೇಸ್ ಬುರ್ಚ ಇತ್ತೆ ಬುರ್ಚಿ.
ಇತ್ತೆ ಪಲ್ಲು ದೀತಿಜ್ಜಿ.
ಓ ಅಂಚ.
ಕಾಫಿ.
ಕಾಫಿ ರೆಡಿ ಅಂಡ್ ಪೂರ ಕುಲ ರೆಡಿ ಅವಂತುಲ್ಲೆರ್, ಯಾನೆ ಬಾಕಿ.
ಅಮ್ಮನ ತಗೋ ನಂಗೆ.
ನಿನ್ನ ಮೀದಾಂಡೆ.
ನಿನ್ನ ಮೀತ ಅಜ್ಜಿಜ್ಜಿ.
ಅಂದು ಎನ್ನ ಮೀತಾದಿಜ್ಜಿ. ಇತ್ತೆ ಅರಶಿನ ಶಾಸ್ತ್ರ ಉಂಡು. ಆ ಅರಶಿನ ಶಾಸ್ತ್ರ ಆದ ಬೊಕ್ಕ ಯಾನ ಮೀದ್ ಬರ್ಪೆ. ಅರಶಿನ ಅರಶಿನ ಫುಲ್ ಪೂಜ್ದು ತರಕ್ ನೀರು ಪಾಡ್ರೆ ಉಂಟು. ಸೊ ಎಣ್ಣೆ ಅರಶಿನ ಪೂರ ರೆಡಿ ಆಂಡ್. ಇತ್ತೆ ಅಕ್ಕ ಬೊಕ್ಕ ವರ್ಷಕ್ಕ, ವರ್ಷಕ್ಕ ಪಂಡ ಎನ್ನ ದೊಡ್ಡಮ್ಮನ ಮಗಳು. ಆರು ಬತ್ತದ ಎಂಕ್, ಆರು ಬತ್ತದ ಎಂಕ್ ಫುಲ್ ಅರಶಿನ ಪೂರ ಪೂಜಿತ್ತು ತರೆಕ್ ನೀರು ಪಾಡುವೆರು.
ಇನ್ನು ಅದನ್ನು ಎದುರು ಇಡು.
ನೋಡ ಮುಂದೆ.
ಮುಂದೆ.
ಅದು ರಕ್ಷಿತ, ಇವಳು ರಂಜಿತ.
ಇದನ್ನು ಇಡು, ಇದನ್ನು ಇಡು. ಶುರು ಎರಡು ಐ ಅಕ್ಷತೆ ಹಾಕು ಅವಳ ತಲೆಗೆ. ಇಬ್ರು, ನೀನು ಬೇರೆ, ಅವಳು ಬೇರೆ. ಚೂರು ಚೂರು ಹಾಕ್ಲಿಕ್ಕೆ, ತುಂಬ ಹಾಕ್ಲಿಕ್ಕೆ. ಹಾಂ ಹಾಂ ಹಾಂ.
ಆಮೇಲೆ? ಎಣ್ಣೆ ಹಚ್ಚದ. ಈಗ ಅರಶಿನ ಹಾಕುದು ಅದ್ರ ಮೇಲೆ.
ಮೂರು ಮೂರು ಸರ್ತಿ ಮಾಡು ಹೀಗೆ ಹೀಗೆ ಕ್ರಮ.
ಹಾ ಹಾ ಆಯ್ತು, ಈಗ ಎಣ್ಣೆ ಕೂಡ ಮೂರ್ ಮೂರ್ ಸಲ.
ಒಮ್ಮೆಲೆ ಅಲ್ಲ. ಮಾಡು, ಹೌದು. ಚೂರು ಶಾರ್ಟ್ ಮಾಡಿ ಹೀಗೆ ಮಾಡುದು ಅಷ್ಟೇ, ಒಂದೊಂದಲ್ಲ. ಹಾಗೆ. ಹಾಂ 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 ಹಾಗೆ. ಹ್ಞೂ ಹ್ಞೂ ಇನ್ನು ಅರಸಿನ ಆಯಿತು. ಖಾಲಿ ಬೋಳ್ಪುಟ್ರೆ.
ನಿಲ್ಲಿ.
ಚೂರ. ಹಾಂ, ಏನಾಗುದಿಲ್ಲ. ಹಾಂ, ಚೂರು ಅವಳಿಗೆ ಮಾಡಿ ಶಾಸ್ತ್ರ.
ಅವಳಿಗೆ ಸ್ನಾನ ಆಗಿದೆ.
ಹಾಂ ಹಾಂ, ಸಾಕು ಸಾಕು.
ಚಲ ಫಸ್ಟ್ ಎಣ್ಣೆ ಹಚ್ಚು. ತಲೆ, ಕೆನ್ನೆ, ಕೈ, ಕಾಲು. ಪುನಃ ಹಾಗೆ ಮುಟ್ಟು. ತಲೆ, ಕೆನ್ನೆ, ಕೈ.
ಮತ್ತೆ ಎಣ್ಣೆ ಹಾಕಿ ಕೈಗೆ.
ಎಣ್ಣೆ ಹಾಕೋಬೇಕಾ ಪುನಃ?
ಮತ್ತೆ ಮೂರು ಸಲ ಅದರಲ್ಲೆಲ್ಲ.
ಹಾಗೆ ಅವಳಿಗೂ ಮಾಡಿ.
ಅವಳಿಗೆ ಚೂರು ಸ್ನಾನ ಆಗಿದೆ. ತಲೆ, ಕೆನ್ನೆ, ಕೈ, ಕಾಲು. ಅರ್ಶಿನ, ಅರ್ಶಿನ.
ಇನ್ನು
ಇನ್ನು ಯಾರಿದ್ದಾರೆ ಅರ್ಶಿನ ಹಚ್ಚಕ್ಕೆ?
ಇನ್ನು ಯಾರಿಲ್ಲ.
ನಾವೇ ಅಲ್ವಾ?
ಇನ್ನೊಂದು ಅಮ್ಮ. ಆಮೇಲೆ
ನನ್ನನ್ನು ಫುಲ್ ಹಳದಿ ಹಳದಿ ಮಾಡಿ ಬಿಟ್ರು.
ಮಾಡಬೇಕು.
ಫುಲ್ಲು ಆಗ್ಬೇಕು ಆ ಬಣ್ಣ ಶರ್ಟ್ ಎಲ್ಲ.
ಮತ್ತೆ ಒಂದು ಎಂತ ಗೊತ್ತುಂಟಾ? ಶುರುವೇ ಮಾಡಿ ಶುರು ಮತ್ತೆ ಫುಲ್ ಹಚ್ಚಿದ್ದಾರೆ, ಆಯ್ತಾ?
ಕಾಲಿಗೆ.
ಓಂ ಯೋ ವೇದಾಂತರಪ್ಸರ ಪ್ರೋತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರ್ಹಿಲಸ್ಯ ಯತ್ಪರಸ್ಯ ಮಹೇಶ್ವರಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆಗಲಿ, ಇನ್ನೊಂದು 5ನೇ ದಿವಸ 9ನೇ ತಾರೀಕಿಗೆ ಅಲ್ವಾ? 9ನೇ ತಾರೀಕಿಗೆ ಮುಹೂರ್ತ ಎಷ್ಟು ಗಂಟೆಗೆ?
9:55.
9:55ರ ಮುಹೂರ್ತ ಲಗ್ನದಲ್ಲಿ ವಿವಾಹ ಕನ್ಯಾದಾನ ಮಾಡುವುದು ನಿಶ್ಚಯ ಮಾಡಿದಿರಿ. ಆ ಪ್ರಕಾರ ಅದರ ಅಂಗವಾಗಿ ಮಾತೃಕ ಪೂಜನ ನಾಂದಿ ಸಬರಾಧನ ಸೆಟ್ಟಿಗೆ ಸಕಲ ಕಾರ್ಯ ಕನ್ಯಾದಾನ ಲಗ್ನ ಸುಲಭದಾಸ ಬಗ್ಗೆ ಮಹಾಗಣಪತಿ ಎರಡು ತ್ರಿಕಯ ಗಣಪತಿ ಹೋಮ ಹಾಗೂ ಗಣಪತಿ ಹೋಮ ಮಾಡೋದು ನಿಶ್ಚಯ ಮಾಡಿದರೆ, ಆ ಕಲಶ ಸ್ಥಾನ ಸಹ ನಿಶ್ಚಯ ಮಾಡಿದರೆ. ಮಾಡಿದ ಸತ್ಕರ್ಮನ ಸ್ವಾಮಿ ಸತ್ಕರ್ಮದಲ್ಲಿ ಆ ದಿವಸ ಬರುವಂಥ ಯಾವುದೇ ದೋಷಗಳು, ಯಾವುದೇ ದೂರತೆಗಳು ದೇವರ ಪರಿಹಾರ ಮಾಡುವುದು. ಕನ್ಯಾದಾನ ಸ್ವಲಂಗದ ಮಾತುಕೊಟ್ಟಿಗೆ ಇತ್ತಂಡವರಿಗೆ ಸೋದ ಸೌಭಾಗ್ಯ ಸಂತ ಸನ್ಮಾನಗಳು ಕನ್ಯಾದಾನ ಕಲ್ಪೂಟ ಫಲ ಪ್ರಾಪ್ತಿಯಾಗಲಿ. ನಿಮ್ಮ ಕುಟುಂಬ ಉತ್ತರೋದ ಅಭಿವೃದ್ಧಿ, ಶ್ರೇಯಸ್, ಆರೋಗ್ಯ ಮಾತ್ರ ಸ್ಥಿತಿ. ಅದರೊಟ್ಟಿಗೆ ನಿಮ್ಮ ದೇವದೇವರ ಪ್ರಾರ್ಥನೆ ಮಾಡೋದು ನಮಗೆ ಗೊತ್ತಿಲ್ಲ.
ಅಮೃತಮಾಯ ಭವಂತಿ ಸದ್ಯ ಸಿದ್ಧ ಶ್ರೀ ಏವೈಕಂ ಶ್ರೀ ಶ್ರೀಯಮಾಸಂತತ್ರೆ ಸಂಧೀಯತೆ ಪ್ರಜಯಾ ಪಶುಭಿರ್ಗಂಧ ಸುಶ್ಯಾಮತಿ ಭೂ ಶ್ರೀಮಾನಾಯ ವಾ ಶ್ರೀಯಮಾನ ಸ್ವಾಶ್ರೀ ಬೋಧ ರಾಮತಿದಂ ದೇವೇ ದೇವೇ ಇಂದೋದೇನ ಆಶಾಃ ಪುನಾದೇಶ ಪಶ್ಯಂ ಸೋಂ ಸುಹಸತಃ ಪಾರೇನ ತರಾತನ ತಮೇ ಮನ್ಮೇ ಸಮರ್ಯ ಗೃಹಂತಿ ವಶಸ ಸ್ವಹಾರ ಪರೇ ದಿವೆ ತಮೇ ಹಿನ್ವಂತೆ ಗ್ರೋಧವಂತಿ ವಾ ಕುರುದ್ಯಂ ತ್ರಿಧಾತುವನ್ವಂತೋ ಅಭಿ ಮಜ್ಞಾ ಉದಸೇನ.
ಅಲ್ಲಿವರೆಗೆ ಆಗಿದೆ.
ಬಂದೆ. ಅನಿಕೆ ತಿರುಗು.
ಎಲ್ಲ ಒಂದು ಮುಗೀತದೆ. ಹೋಗಿ ಹೇಳಿದ್ರೆ ಹೋಗ್ಬೇಕು, ನಿಲ್ಲ ಹೇಳಿದ್ರೆ ನಿಲ್ಬೇಕು, ತಿನ್ನು ಹೇಳಿದ್ರೆ ತಿನ್ಬೇಕು.
ಮಾತೃ ಆವಾಹಯಾಮಿ, ಪಿತೃ ಆವಾಹಯಾಮಿ, ಪಿತೃಪಿತಾಮಹ ಪ್ರಪಿತಾಮಹ ಆವಾಹಯಾಮಿ. ಮಾತಾಮಹ ಅದು ಅಜ್ಜಿ ಮನೆಯವರೆಲ್ಲಿದ್ರ ಬೇಕು. ಅಮೃತ ಅಮೃತೋದ್ಭುತ ಅಮೃತ ಸ್ವಾಹ ಸ್ವಾಹ. ಸಂಜೆ ಲೈಟ್ ಆಯ್ತು. ಅಜ್ಜಿ ఎందుకంటే ನನಗೆ ಗೊತ್ತಿದ್ದಲ್ಲ ದೇಶ ನಮಗೆ ಮಾಮೂಲಿ. ಓಂ ಭೂಸ್ವಾಹ ಅಗ್ನೇ ನಮಃ, ಭೂಸ್ವಾಹ ವಾಯುನಮಃ, ಸ್ವಸ್ವಾಹ ಸೂರ್ಯಾಯ ನಮಃ. ಓಂ ಭೂರ್ಭುವಸ್ವ ಸ್ವಾಹ. ಅಪರಾಜ್ಯೋ ಮೇ ನಮಃ. ಓಂ ಗಣಾಂ ಮಹಾಗಣಪತಿ ನಮಃ. ಓಂ ಹ್ರೀಂ ಹ್ರೀಂ ಕ್ಲೈಂ ಗಣಪತಿ ವರವರದ ಸರ್ವಜನ್ಮೇ ವಶಮಾನೆ. ಎರಡು ಉಂಟಲ್ಲ? ಇಲ್ಲ, ಅಲ್ಲಿ ಕೆಳಗಡೆ ಅಕ್ಷರ ಕಾಳು ಹಾಕಿ ಶುರು. ಕುಂಕುಮ ಅಂತ ಹೌದಲ್ಲಿ ಕುಂಕುಮ ಉಂಟು. ತುಳಸಿ ಕಟ್ಟೆ ಅಕ್ಷರ ಹಾಕಿ, ಕುಂಕುಮ ಹಾಕಿ, ಮತ್ತೆ ಕಾಲಿ ನೀರು. ಅಲ್ಲ, ಒಟ್ಟಿಗೆ ಅಕ್ಷರಗಳೆಲ್ಲ ಹಾಕಿ ರೆಡಿ ಮಾಡಿ. ಹಾಕಿ ಕುಂಕುಮ ಬೊಟ್ಟು. ಬೇಡ, ಪ್ರೋಕ್ಷಣೆ ಬಿಟ್ಟಿರ್ತಾನೆ ಅಷ್ಟೇ. ಕಾಲಿನ ಕಾಲು ಸೀರೆ ನೀರು ಹಾಕಲಿ. ಕಡೆಜ ಕಾಲು ಚಂದ ಇರ್ಬಿಡು ಹುಯ್ಯಿ. ಹ್ಞೂ, ಎಲ್ಲ ಹುಯ್ಯಿ, ಖಾಲಿ ಮಾಡಿ, ತೊಂದರೆ ಇಲ್ಲ. ಹಿಂದೆ ಹಿಂದೆ.
ಹಿಂದೆ ನೆನಬೇಕು.
ಅಕ್ಷಕಾಳು ಎರಡು ಕೊಡು. ಬೇಡ. ಇಲ್ಲ, ಅಕ್ಷಕಾಳು ಹಾಕಿ ಹಾಕು, ಮತ್ತೆ ಕಲಶ ಹಾಕು. ಸರಿ ಕೊಟ್ಟು ಅಕ್ಷಕಾಳು ಹಾಕಿದ್ದು.
ಅದೇ ಸೀರೆ ರಕ್ಷಿತಾ, ಅದೇ ಸೀರೆ.
ಓಂ ಆಪೋ ದೇವತಃ ಆಪೋ ಇಷ್ಟ ಆಪೋ ಇಷ್ಟ ಸ್ಥಾನ. ಯಾರು ಇವಳ?
ಅವಳು ಆರ್ವಿಕಾ.
ಚಂಡಿ ಉಂಟು.
ಇಲ್ಲಿ ನಿಲ್ತ ಬಾ.
ಹಾ, ಅವಳನ್ನು ಚಂಡಿ ಮಾಡಿ, ತೊಂದರೆ ಇಲ್ಲ. ಚಿಕ್ಕಿಯೊಟ್ಟಿ ಕೂಚಿ. ಮಣೆ ಬೇಕಾ ಅವಳಿಗೆ? ತರಬೇಕಾ?
ಅವಳಿಗೆ ಓಡ್ತಾಳೆ ನೋಡಿ. ಓಂ ಆಪೋ
ಕೂಚಿ, ಚಿಕ್ಕಿಯೊಟ್ಟಿ ಕೂಚಿ. ಈಗ ವಿಡಿಯೋ ಬರ್ತದೆ.
ವಿಡಿಯೋ ಮಾಡ್ತಾ ಚಂದ ಕಾಣತ್ತೆ.
ಓಂ ಸನ್ನೋ ದೇವರವಶಂಯೋರಭಿಸ್ತವಂತನಃ. ಓಂ ಗಣಾನಾಂ ಗಣಪತಿಂ ನಮಾಮಿ ಕವಿ ಕವೀನಾಂ ಉಪಶ್ರವಸಾಂ ಶ್ರೇಷ್ಠರಾಜಂ ಬ್ರಹ್ಮಣ ಬ್ರಹ್ಮದಾನ ಶೃಣೋತು ಬೀಜಂ ಶ್ರೀಮಹಾಗಣಪತಿಮ. ಓಂ ಶ್ರೀವೇದಾಚಾರ್ಯಾಯ ಶಿವೋ ಧೃತಭ್ಯೋ ದಾತಿ ಶ್ರೀಮಖಾಮೃತತ್ತಮಾಯ ಭವಂತಿ ಸತ್ಯಾಸಿಂದ್ರಂ ಶ್ರೀ ಏವೈಕಂ ಶ್ರೀಮಾನದಂತಾವ್ರತ ಸಂತತಿ ಸಂಧೀಯತೆ ಪ್ರಜಾ ಆಪುಷಭೀರವೇಣುಧ. ಓಂ ಭೂರ್ಭುವಸ್ವಃ. ಹೇಳ.
ಆರ್ವಿಕ ಎದ್ದ. ಎಸ್ಕೇಪ್.
ಏನೋ ಅದು ಒಳ್ಳೆ ಬಿಸಿ ತೊಂದರೆ ಇಲ್ಲ, ನಾನು ಮಾಡ್ತೀಯಲ್ಲ.
ತುಂಬಾ ಬಿಸಿ ಉಂಟಾ? ತುಂಬಾ ಬಿಸಿ ಉಂಟಂತೆ.
ಶಾಂತಿ ಶಾಂತಿ ಶಾಂತಿ. ಕೆಳಗಿಡು ಎಲ್ಲ ಕಾಯಿ ವಿಳೆ ಅದಕ್ಕೆಲ್ಲ ಕೈ ತೊಳಿ. ಮತ್ತೆಮ್ಮೆ ನಶ್ಯತೆ. ಕೆಳಗೆ ಸ್ವಲ್ಪ ಕೈ ತೊಳಿ. ಆಯುಷ್ಮತಿ ವರ್ಧತಾಂ. ಇದನ್ನು ಕೈ ತೊಳಿ, ಕೈ ತೊಳಿ. ಘೋರಮೃತ್ಯೋ ನಶ್ಯತೆ. ಆಯುಷ್ಮತಿ ಕೊಡು ಕೊಡಿ. ಆಯುಷ್ಮತಿ ವರ್ಧತಾಂ. ಸರ್ವಮೃತ್ಯೋ ನಶ್ಯತೆ. ಕೆಳಗೆ ಆಯುಷ್ಮತಿ ವರ್ಧತಾಂ. ಎಲ್ಲ ಮುಖ ನೋಡಿದಾಗ ಕೆಳಗೆ ಅದು ಕುಡಿ ಕುಡಿ. ಏನು ಮಾಡಿ ನಮ್ಮ ಮುಖ ನೋಡಿದಾಗ ಸಿಗ್ತಾ ಗೊತ್ತಿಲ್ಲ ನನಗೆ. ಮುಖ ಛಾಯಾ ದೃಶ್ಯ ಸ್ವಾಹ. ಈ ನೀರನ್ನು ಆಚೆ ಬದಿಗೆ ಹಾರಿಸ್ಬೇಕು.
ಹಾರ್ಸು.
ಪಕ್ಕ ಮೈ ಇದು ಮಾಡಿ ಟಚ್ ಮಾಡಿ ನೀಲಿಗಿಲ್ಲ.
ಆರ್ವಿಕ, ಸರಿ ಕೂತ್ಕೋ, ಕೈ ತೆಗಿ.
ಅವರು ಹೂ ಸಣ್ಣದು ಕೊಡ್ತಾರೆ, ನೀ ಸರಿ ಕುತ್ಕೋ.
ಚಂದ ಮಾಡಿ ಚಕ್ಕ ಮಟ್ಟ ಹಾಕಿ ಗುಚ್ಚಿ. ಸರಿ ಸರಿ.
ಸೌಭಾಯ. ಓಂ ಅಕ್ಷರಗಳಿಗೆ ಆರತಿ ಮಾಡಿ. ಸೌಭಾಗಾಯ. ಓಂ ಇಂದ್ರದೇವಾನಾಂ ಸಹಸ್ರಧಾರೆ ಭವತಿ ಪರಾಯ
ವೀಳ್ಯದೆಲೆ ಅವಳಿಗೆ ಫಸ್ಟ್ ಕೊಡ್ಬೇಕು. ಆರು ಹಿಡ್ಕೋ, ಬಿಡ್ಬೇಡ, ಗಟ್ಟಿ ಹಿಡ್ಕೋ.
ಇಂದ್ರ ಸೋಮಸ್ಯ ಪ್ರತಿಷ್ಠಾ ತವ ಸಾಧನಾಯ. ಓಂ ಅರ್ಚಿತ ಪ್ರಿಯ ಮೇಧಾಸೋಚ ಅಚಂತ ಮುಗಿಗೆ ಅಚಂತ ಪುತ್ರ ಊತ ಪ್ರಗಚ್ಚಿತ ಪ್ರಾಚಿತ ಶ್ರೀ ಆಂಜನೇಯ ಆಯುಷಯೋ ಆಂಧ್ರಭ್ಯೋ ದದಾತಿ. ಶ್ರೀ ಅವಸಾನ ಅಕ್ಷರಗಳಾಗಿನಿ ಮತ್ತೆ ಶ್ರೀ ಅವಸಾನ ಅಮೃತತ್ತಮಾಯ ಭವಂತಿ ಸತ್ಯ ಸಿಂಧಾಮತದ್ರೋ ಶ್ರೀ ಏವೈಕಂ ಶ್ರೀಯಮಾನ ಸಂತಮೃತಾಕರ್ತಂ ಸಂತತೆ ಸಂಧಿಯತೆ ಪಿಶಬೀವಂ ವೇದ ಇದು ಇಲ್ಲಿ ಕೊಡಿ, ಇಲ್ಲಿ.
ಪಾಪು.
ಅವ್ರಿಗೆ ಕೊಡಮ್ಮ.
ಕೈಯಲ್ಲಿ ಕೊಡು.
ಕೈಯಲ್ಲಿ ಕೊಡು.
ತಿರುಗಿಸಿ ಕೊಡು ಕಡೆ ಕೊಡ್ತೀನಿ.
ಪಾಪು.
ಧ್ರುವಾಭ್ಯೋ ಧ್ರುವ ಪ್ರತಿವಿದ್ವಾಸ ನಮಸ್ಕಾರ ಅಂದ್ರೆ ಧ್ರುವಾಭ್ಯೋ ಧ್ರುವ ಪ್ರತಿದ್ವಾಸ ಪ್ರದಾಮೆ ಧ್ರುವಂ ವಿಷಯದ.
ಅವ್ರಿಗೆ ನಮಸ್ಕಾರ ಮಾಡು ಅವರಿಗೆ.
ಬಾ. ಸರಿ, ಅತ್ತೆ ಹತ್ರ ಕೊಟ್ಟು
ಒಂದ್ಸಲ ಅತ್ತೆ ಕೊಟ್ಟು ನೀವೆಲ್ಲ
ಮೂಡಕ್ಕೆ ಹಾಕಿನಿ, ಆ ಮಗಳಿಗೆ ಹಾಕಿನಿ.
ಸಾಕು ಸಾಕು, ಅವರಿಗೆ ಆಯ್ತು. ಮಗಳಿಗೆ ಆಯ್ತು ಆಯ್ತು.
ನೋಡಿ, ನಮ್ಮ ಅಡಿಗೆ ಭಟ್ರು ಬಂದಿದ್ದಾರೆ.
ಶುರು ಮಾಡಿ, ಶುರು ಮಾಡಿ, ಶುರು ಮಾಡಿ.
ಮನೆ ಹತ್ರದವರೇ.
ನಾನಿಲ್ಲ, ಮುಖ ತೋರಿಸುದು.
<laughs> ಮುಖ ತೋರ್ಸಲ್ವಾ?
ನಾನು ಅಡಿಗೆ ಬಂದಿಲ್ಲ ಈಗ.
ಹೌದು, ಮತ್ತೆ ನಿಮ್ಗೆ ಅಡಿಗೆ ಎಲ್ಲ ಬರ್ತದೆ.
ನಾನು ಊಟಕ್ಕೆ ಬಂದದ್ದು.
ಮೇ 9ಗ್ ವಿಶು ಬೊಕ್ಕ ವೈಶುನ ಮದಿಮೆ ಅಂತುಂಡು. ಒಲ್ಪ ಪಂಡ ಜನಾರ್ದನ ದೇವಸ್ಥಾನ ಎರ್ಮಾಲುಂಡತ್ತೆ, ಅಲ್ಪ ಹಾಲ್ಡ್ ಐತ ಹಾಲ್ಡ್ ಎಂಕಲ್ನ ಮದಿಮೆ. ಬೊಕ್ಕ ನೈನ್ತ್ ಮದಿಮೆ, 10th reception ಉಂಡು. ಒಲ್ಪ ಪಂಡ ಖಡ್ಗೇಶ್ವರಿ ಜ್ಞಾನ ಮಂದಿರ ಹಾಲ್ಡ್. ಸೊ ಮಾತೆರ್ಲ ಬತ್ತತು ಎಂಕ್ಲೆಗ್ ಆಶೀರ್ವಾದ ಮಲ್ತ್ ಪೋವೊಡು.